ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ರಾಜ್ಯ ಉಪಾಧ್ಯಕ್ಷರಾಗಿ ನೇಮಕ. ಮೂರನೇ ಬಾರಿಗೆ ಉಪಾಧ್ಯಕ್ಷರಾಗಿ ನೇಮಕವಾದ ಸುಹೇಲ್ ಅಹಮದ್. ಚಿಂತಾಮಣಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಲ್ಪಸಂಖ್ಯಾತರ ಘಟಕ ರಾಜ್ಯ ಉಪಾಧ್ಯಕ್ಷರಾಗಿ ಎಂಜಿ ಸುಹೇಲ್ ಅಹಮದ್ ರವರನ್ನು ಆಯ್ಕೆ ಮಾಡಿ ಎಐಸಿಸಿ ಅಧ್ಯಕ್ಷರಾದ ಇಮ್ರಾನ್ ಪ್ರತಾಪ್ಕರ್, ರಾಜ್ಯಾಧ್ಯಕ್ಷರು ಹಾಗೂ ಎಂಎಲ್ಸಿ ಕೆ ಅಬ್ದುಲ್ ಜಬ್ಬಾರ್ ರವರು ನೇಮಕ ಮಾಡಿ ಆದೇಶ ಹೊರಡಿಸಿದ್ದಾರೆ. ಸದರಿ ಸುಹೇಲ್ ಅಹಮದ್ ರವರು ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಹಾದಿಗೆರೆ ಗ್ರಾಮದ ಮಾಜಿ ವಕ್ಫ್ ಬೋರ್ಡ್ ರಾಜ್ಯಾಧ್ಯಕ್ಷರಾದ ಖಾಲಿದ್ ಅಹಮದ್ ರವರ ಸಹೋದರರಾಗಿದ್ದಾರೆ. ಸತತ ಇವರು ಎರಡು ಬಾರಿ ರಾಜ್ಯ ಉಪಾಧ್ಯಕ್ಷರಾಗಿ ನೇಮಕಗೊಂಡಿದ್ದು, ಈಗ ಮೂರನೇ ಬಾರಿಗೆ ನೇಮಕಗೊಂಡಿದ್ದಾರೆ. ಸದರಿ ಸುಹೇಲ್ ಅಹಮದ್ ರವರು ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಉಪಾಧ್ಯಕ್ಷರಾಗಿಯೂ ಸಹ ಮುಂದುವರೆಸುತ್ತಿದ್ದಾರೆ. ಮೂರನೇ ಬಾರಿಗೆ ನೇಮಕಗೊಂಡ ಸುಹೇಲ್ ಅಹಮದ್ ರವರನ್ನು ಅವರ ಸ್ನೇಹಿತ ಬಳಗದವರು ಹೃದಯ ಸ್ಪರ್ಶವಾಗಿ ಸನ್ಮಾನಿಸಿ ಗೌರವಿಸಿದ್ದಲ್ಲದೆ, ರಾಜ್ಯದಲ್ಲಿ ಸರ್ಕಾರದಿಂದ ಅಲ್ಪಸಂಖ್ಯಾತರಿಗೆ ಬರುವ ಸೌಲಭ್ಯಗಳನ್ನು ತಲುಪಿಸುವ ಕೆಲಸ ಮಾಡಲಿ ಎಂದು ಆಶಿಸಿದರು.
ಒಂದು ಒಳ್ಳೆಯ ರೀತಿಯಿಂದ ಕಾಂಗ್ರೆಸ್ನಿಂದ ಬರಬೇಕು, ಒಂದು ಒಳ್ಳೆ ಇದು ಮಾಡಿ ಒಂದು ಪ್ರೋಗ್ರಾಮು ಇಲ್ಲಿ ಒಂದು ಮೀಟಿಂಗ್ ಇದು ಆಗಿರೋದು ಅಷ್ಟೇ. ಬಟ್ ಒಳ್ಳೆ ಕೆಲಸ ಮಾಡಿ ಕಾಂಗ್ರೆಸ್ ಗೌರ್ಮೆಂಟ್ಗೆ ತರಿಸ್ಬೇಕು. ಓ, ಖಂಡಿತ ಬರ್ತೀವಿ, ದೇವರಿದೆ, ಖಂಡಿತ ಖಂಡಿತ.
ಈಗ ಘೋಷಣೆ ಆಗಿರ್ತಕ್ಕಂಥ ಅಭ್ಯರ್ಥಿ ವಿಚಾರದಲ್ಲಿ ಸ್ವಲ್ಪ ಗೊಂದಲಗಳಿದೆ, ಬೇರೆ ಕೂಡ ಆಕಾಂಕ್ಷಿಗಳಾಗಿರುವಂಥ ಮಾತಿದೆ ಸರ್, ಏನು ಹೇಳ್ತೀರಿ?
ಯಾವುದು?
ಕೇಂದ್ರ ಸೆಂಟ್ರಲ್ ಚುನಾವಣೆಗೆ ಕೇಂದ್ರ
ಆ ಥರ ಏನಿಲ್ಲ, ಇಲ್ಲ, ನಮ್ಮ ಪಕ್ಷ ಇದು ನೋಡ್ತೀವಿ.
ಎಲ್ಲ ಇದೆ. ಸೊ ಎಲ್ಲ ಒಗ್ಗಟ್ಟಾಗಿ ಯಾಕಂದ್ರೆ ಇವತ್ತು ಎರಡು ಪಕ್ಷಗಳು ಒಂದಾಗಿ ಇವತ್ತು ಚುನಾವಣೆಗೆ ನಿಮ್ಗೆ ಆಪೋಸಿಟ್ ಆಗಿದ್ದಾರೆ, ಜೆಡಿಎಸ್ ಮತ್ತೆ ಬಿಜೆಪಿ ಆಪೋಸಿಟ್.
ಎಲ್ಲ ಒಗ್ಗಟ್ಟಿದ್ದಾರೆ, ಒಗ್ಗಟ್ಟಿದ್ದಾರೆ. ಅದು ಇರುತ್ತೆ, ಯಾವಾಗಲೂ ನಾವು ಇರುತ್ತೆ. ನಾವು ಇದು ನಾವು ಮಾಡಬೇಕಷ್ಟೆ, ಒಳ್ಳೆ ಇದು ಮಾಡ್ಬೇಕು ಕೆಲಸ. ಜನಗಳಿಗೆಲ್ಲ ಗೊತ್ತಿದೆ.
ಓಕೆ ಸರ್, ಈಗ ಬೆಂಗಳೂರು ನೀವು ಮೂರು ಕ್ಷೇತ್ರಗಳ MP ಚುನಾವಣೆಯಲ್ಲಿ ಮೂರಕ್ಕೆ ಮೂರು ಕಾಂಗ್ರೆಸ್ ವಿನ್ ಆಗುತ್ತೆ.
ದೇವರಿದೆ, ಖಂಡಿತ ಬರುತ್ತೆ. Right, thank you.